ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ಇವತ್ತು ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಒಂದು ಡ್ಯೂಟಿ ಬಂದಿದೆ, ಹಂಗಾಗಿ ಹೋಗ್ತಾ ಇದ್ದೆ. ಪಂಚರ್ ಆಗಿತ್ತು ನಿನ್ನೆ ದಿನ, ಸ್ಟೆಪ್ನಿ ಮುಂದೆ ಮಡಿಕೊಂಡಿದ್ದೆ, ಅದನ್ನು ತೆಗ್ದು ಹಿಂದೆ ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋ ಬರ್ತವೆ. ರೆಗ್ಯುಲರು ಏನು ಕೆಲಸ ಮಾಡ್ತೀನೋ ನಾನು ಆ ವೀಡಿಯೋಗಳು ಹಾಕ್ತೀನಿ. ಹಾಗೆ ಸ್ಟಾರ್ಟ್ ಮಾಡಿ ಹೊರಟೆ, ಬಂದೆ ಕಾಮಾಖ್ಯ ಹತ್ರ ಬಂದೆ. ಕಾಮಾಖ್ಯ ಹತ್ರ ಹೋಗ್ತಾ ಇದ್ದೀನಿ. ಕಾಮಾಖ್ಯ ಸಿಗ್ನಲ್ ಇದು. ದಾಟ್ಕೊಂಡು ಕಾಮಾಖ್ಯ ಹತ್ರ ಮಳೆ ಇಲ್ಲ, ಅದು ಇದೇ ಕಾಮಾಖ್ಯ ಥಿಯೇಟ್ರು. ಅಲ್ಲಿಂದ ಹಂಗೇ ಮುಂದೆ ಬಂದರೆ ನೋಡಿ, ದೇವೇಗೌಡ ಪೆಟ್ರೋಲ್ ಬಂಕ್ ಫ್ಲೈಓವರ್ ಮೇಲೆ ಮಳೆ. ಏನು ವೆದರು ಹೆಂಗಿದೆ ನೋಡಿ, ವಿಚಿತ್ರವಾಗಿದೆ. ಕಾಮಾಖ್ಯ ಹತ್ರ ಮಳೆ ಇಲ್ಲ, ಬೇ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಮಳೆ. ಇದು ಬನ್ನೇರುಘಟ್ಟ ರೋಡು. ನೈಸ್ ರೋಡ್ ಆದಮೇಲೆ ರೈಟ್ ಸೈಡಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆಯಲ್ಲ, ಪ್ರೆಸ್ಟೀಜ್ ಏನೋ ಅದು. ಅಲ್ಲಿಂದ ಹೋಗಿ ಕೋಳಿಫಾರಂ ಗೇಟ್ ಹತ್ರ ಲೆಫ್ಟ್ ತಗೊಂಡು ಬಂದರೆ ಇಲ್ಲೊಂದು ಜನ್ರೇಟರ್ ಲೋಡ್ ಮಾಡ್ಕೋಬೇಕಾಗಿತ್ತು. ನಾವೇ ಎಳ್ಕೊಳ್ಳೋಣ ಅಂದ್ಕೊಂಡು ಬಂದು ಇಲ್ಲಿ ಅಲ್ಲೇ ಕ್ರೇನ್ ಸಿಸ್ಟಮ್ ಇರೋದ್ರಿಂದ ಅದರಲ್ಲೇ ಲೋಡ್ ಮಾಡಿಕೊಂಡು ಗಾಡಿಗೆ ಅಲ್ಲಿಂದ ಹೊರಟು ಮತ್ತೆ ಅದೇ ಬನ್ನೇರುಘಟ್ಟ ರೋಡ್ ಕೋಳಿಫಾರಂ ಸಿಗ್ನಲಿಂದ ರೈಟಿಗೆ ತಗೊಂಡು ಹಿಂಗೆ ಬಂದರೆ ಅದೇ ಅಪಾರ್ಟ್ಮೆಂಟ್ ಮುಂದೆ ಪಾಸಾಗಿ ಹಂಗೇ ನೈಸ್ ರೋಡ್ ತಗೊಳ್ಳೋಣ ಅಂತ ಹೋಯ್ತಾ ಇದ್ದೀನಿ. ಸಿಂಗಲ್ ರೋಡ್ ಇತ್ತು ಒಂದು ಟೈಮಲ್ಲಿ, ಈಗ ಎಲ್ಲ ಫುಲ್ಲು ಡಬಲ್ ರೋಡು. ಏನು ಹೈಟ್ ಇದೆ ನೋಡಿ ಅಪಾರ್ಟ್ಮೆಂಟು. ಹಾಗೆ ಇಲ್ಲಿಂದ ಹಂಗೆ ಮುಂದೆ ಬಂದರೆ ನಮಗೆ ಈ ನೈಸ್ ರೋಡ್ ಜಂಕ್ಷನ್ ಸಿಗುತ್ತೆ. ಇಲ್ಲಿ ರೈಟು ತಗೊಂಡೆ ತುಮಕೂರು ರೋಡ್ ಕಡೆ, ಅಂದರೆ ನಾಯಂಡಹಳ್ಳಿಗೆ ಹೋಗ್ಬಿಡೋಣ ಅಂತ.
ಹಿಂಗೆ ತಗೊಂಡು ನೋಡಿ ಟೋಲ್ ಹತ್ರ ಬಂದೆ. ಈ ಟೋಲಲ್ಲಿ ಇವ್ರ ಹತ್ರ ಏನೋ ಫಾಸ್ಟಾಗೆಲ್ಲ ಅಮೌಂಟ್ ಇರಲಿಲ್ವೇನೋ, ಇಲ್ಲೊಂದು ಐದು ನಿಮಿಷ ಆಯಿತು. ಆಮೇಲೆ ಮತ್ತೆ ಅವರು ಬಿಟ್ಟ ಮೇಲೆ ನಾವು ಬಂದು ಮುಂದೆ ನೋಡಿ ಅಲ್ಲೇ ನಿಂತ್ಬಿಟ್ಟ. ಈಗ ಬಿಟ್ಟ ನೋಡಿ ಅವನ್ನ. ಹೋಗತ್ತೆ ಒಳ್ಳೆ ಟೋಲ್ಗಳ ಕತೆ ನಮ್ಮ ಬೆಂಗಳೂರು ಕಡೆ, ಬೆಂಗಳೂರೇ ಅಂತಲ್ಲ ಕರ್ನಾಟಕದಲ್ಲಿ. ಹಾಗೆ ಮುಂದೆ ಬಂದರೆ ಮೇನ್ ರೋಡಿಗೆ ಜಾಯಿನ್ ಆಗ್ತೀವಲ್ಲ, ಅಲ್ಲಿ ಒಂದು ದುರಂತವಾಗಿದೆ, ಆಕ್ಸಿಡೆಂಟ್ ಆಗಿದೆ, ತೋರಿಸ್ತೀನಿ ನೋಡಿ. ಒಂದು ಕಂಟೈನರು ನೋಡಿ ಯಾವ ಥರ ಹೊಡೆದಿದೆ, ಹೋಗಿ ಹೋಗಿ ಆ ಕಡೆ ಉಳ್ಕೊಂಡಿದೆ ನೋಡಿ. ಎಲ್ಲ ಮೋಸ್ಟ್ಲಿ ಬನ್ನೇರುಘಟ್ಟ ರೋಡಿಂದ ಇದೇ ಥರ ನಮ್ಮ ಥರ ಯಾರೋ ಯಾವುದೋ ಗಾಡಿಗಳು ಬಂದಿದ್ದಾವೆ. ಆ ಆ ಟೈಮಲ್ಲಿ ಇವನು ಎಲ್ಲ ಸ್ಪೀಡಾಗಿ ಬಂದಿರ್ತಾನೆ. ಆ ಗಾಡಿ ಮಧ್ಯೆ ಸೆಂಟ್ರ್ ರೋಡಿಗೆ ಬಂದಿದ್ದಕ್ಕೆ ಕಂಟ್ರೋಲ್ ಮಾಡೋಕ್ಕಾಗದೆ ರೈಟ್ ಕೇಳ್ತಿರ್ತಾರೆ ಮೋಸ್ಟ್ಲಿ, ನನಗನ್ಸೋ ಪ್ರಕಾರ. ನೋಡಿ ಅಲ್ಲಿಂದ ಹೊರಟು ಅಲ್ಲಿಂದ ಮುಂದೆ ಬಂದರೆ ನೈಸ್ ರೋಡ್ ಓನರ್ ಅಶೋಕ್ ಖೇಣಿ ಅವರ ಗೆಸ್ಟ್ ಹೌಸ್ ಇದೆಯಲ್ಲ, ಆ ಸರ್ಕಲ್ ಇದು. ಈ ಸರ್ಕಲಲ್ಲಿ ನಾಯಂಡಹಳ್ಳಿ ಕಡೆಗೆ ಲೆಫ್ಟಿಗೆ ತಗೊಂಡೆ, ಮೇಲೆ ಹತ್ತದ್ದೆ ಟರ್ನಿಂಗು. ಆದರೂ ವೆದರ್ ಮಾತ್ರ ಸಖತ್ತಾಗಿದೆ ಬೆಂಗಳೂರಲ್ಲಿ, ತುಂಬ ಕೂಲಾಗಿದೆ ಅಲ್ವಾ. ಹಂಗೆ ಹೋಗಿ ಅಲ್ಲಿಂದ ಮುಂದೆ ನೋಡಿ ಇಲ್ಲಿ ಮೇಲೆ ಬಂದು, ಇದು ನಾಯಂಡಹಳ್ಳಿಗೆ ರೂಟು. ಮೇಲೆ ಬಂದು ಮುಂದೆ ಹೋದರೆ ನೋಡಿ ಆ ಕಡೆ ಈ ಕಡೆ ಗುಡ್ಡ ಹೊಡೆದು ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಲ್ವಾ ರಸ್ತೆ, ಸಖತ್ತಾಗಿದೆ ನೈಸ್ ರೋಡು. ನೋಡಿ ಅಲ್ಲಿಂದ ಹಂಗೆ ಮುಂದೆ ಬಂದರೆ ನೋಡಿ ಆ ಕಡೆ ಈ ಕಡೆ ಗಿಡಗಳು, ಪರಿಸರ ಸೂಪರಾಗಿದೆ. ಒಟ್ಟೆ ನೋಡೋಕ್ಕೊಂಥರ ತುಂಬ ಚೆನ್ನಾಗಿದೆ. ಸೋಂಪುರ ಅಂತಾರ ಇದಕ್ಕೆ. ಸೋಂಪುರದಿಂದ ಹಂಗೆ ಮುಂದೆ ಬಂದರೆ ನಾಯಂಡಹಳ್ಳಿ ಟೋಲ್ ಗೇಟ್ ಹತ್ರ ಬಂದು ಇಲ್ಲಿ ಟೋಲ್ ಹತ್ರ ಮುಂದೆ ಬಂದು ನೋಡಿ ಹಂಗೆ ಹೊರಟು ಓಪನ್ ಆಯಿತು. ಟೋಲಿಂದ ಮುಂದೆ ಬಂದು Nayandahalli railway bridge under pass, ಅಲ್ಲಿಂದ ಪಾಸಾಗಿ ಗೊರಗುಂಟೆಪಾಳ್ಯ. ಇವಾಗ ಅಲ್ಲೂ ಮೆಟ್ರೋದೇನೋ ಪಿಲ್ಲರ್ಗಳಿಗೆ ಗುರುತೇನೋ ಹಾಕ್ತಾಯಿದ್ದಾರೆ. ಅಲ್ಲೂ ಸಿಕ್ಕಾಪಟ್ಟೆ ಜಾಮು. ಅಲ್ಲೊಂದು ಹತ್ತು ಹದಿನೈದು ನಿಮಿಷ ಆಯಿತು. ಫುಲ್ಲು ವೀಡಿಯೋ ಹಾಕೋಕ್ಕಾಗಲ್ವಲ್ಲ, ಅದೇ ಲಾಂಗ್ ಆಗೋಯ್ತದೆ, ಅದಕ್ಕಾಗಿ ಹಿಂಗೆ ಹಾಕಿರೋದು. ಏನು ಎಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಟ್ರಾಫಿಕ್ ಇಲ್ಲ, ಅದರಲ್ಲೂ ಗೊರಗುಂಟೆಪಾಳ್ಯ ಇವಾಗಂತೂ ಸಿಕ್ಕಾಪಟ್ಟೆ. ಹಂಗೆ ಪಾಸ್ ಆದೋ. ಅಲ್ಲಿಂದ ನೋಡಿ ಇಲ್ಲಿ ಬಂದು ಇಲ್ಲಿ ಕಾರ್ನವನು ಯಾರೋ ಅಡ್ಡ ನಿಂತ್ಕೊಂಡ, ಕಾರ್ನವನು ಮತ್ತು ಬೊಲೆರೋದನು
ಮಾತ್ರ ಹಿಂದಿ ಡ್ರೈವರ್ಗಳು ಬಂದ್ಬಿಡ್ತಾರೆ, ಹೋಗಲ್ಲ ಮಾಡಲ್ಲ.
ಹೋಗಲ್ಲ ಮಾಡಲ್ಲ. ಆ ಬೊಲೆರೋದನ್ನಂತೂ ಹಿಂದಿ ಡ್ರೈವರು, ಅವ್ರ ಹತ್ರ ಏನು ಡಿ ಎಲ್ ಇರ್ತದೋ ಇರಲ್ವೋ ಒಂದೂ ಗೊತ್ತಾಗಲ್ಲ. ಹೋದ ಎಳ್ಕೊಂಡೆ ನಾನು ಲೆಫ್ಟ್ಗೆ ಎಳ್ಕೊಂಡು ಮುಂದೆ ಬಂದು
ನಮಸ್ಕಾರ ಅವರು ರೂಮ್ ಕೊಟ್ಟರೆ ಸಾಕು ವಿನೋದ, ಬಾ ಸಂಬಳ ಕಮ್ಮಿ ಕೊಟ್ಟರು ಪರವಾಗಿಲ್ಲ, ರೂಮ್
ಅಲ್ಲಿಂದ ಲೆಫ್ಟ್ ತಗೊಂಡೆ ಹೆಬ್ಬಾಳ ಕಡೆ.
ಮಾಡ್ಕೋತಾರೆ.
ಹೆಬ್ಬಾಳ ಕಡೆ ತಗೊಂಡು ಹಂಗೆ ಮುಂದೆ ಬಂದರೆ ಇದು B L underpass, new B L underpass. Underpass ಪಾಸಾಗಿ ಏ ಮುಂದೆ ಬಂದರೆ ಹೆಬ್ಬಾಳ ಹೆಬ್ಬಾಳ ಸರ್ವಿಸ್ ರೋಡಲ್ಲಿ ಬಂದೆ. ಲೆಫ್ಟ್ ತಗೋಬೇಕಲ್ಲ ದೇವನಹಳ್ಳಿಗೆ, ಹಂಗಾಗಿ ಸರ್ವಿಸ್ ರೋಡಲ್ಲಿ ಬಂದೆ. ಎಲೆಕ್ಟ್ರಿಕ್ ಬಸ್ಸು ಏನು ಒಯ್ಯೋ ಅಂತ ಹೋಗ್ತಾರಪ್ಪ, ಸ್ಲೋ ಏನೇ ಇಲ್ಲ. ನೋಡಿ ಇಲ್ಲಿ ವಾಟರ್ ಟ್ಯಾಂಕು ಏನು ಸ್ಮೋಕ್ ಬಿಟ್ಕೊಂಡು ಹೋಗ್ತಾನೆ, ಹಳೇ ಗಾಡಿ. ಲೆಫ್ಟ್ ಎತ್ಕೊಂಡ್ರೆ ದೇವನಹಳ್ಳಿ ಏರ್ಪೋರ್ಟ್ ರೋಡು, ಏನು ಹೊಗೆ ಬಿಡ್ತದೆ ನೋಡಿ ಆ ಗಾಡಿ, ಹಳೆಯ ಗಾಡಿಗಳು. ಹಂಗೆ ಬಂದು ಇಲ್ಲಿ ಏರ್ಪೋರ್ಟ್ ರೋಡ್ಗೆ ಫ್ಲೈಓವರ್ ಆದಮೇಲೆ ಜಾಯಿನ್ ಆದೆ. ಇಲ್ಲೂ ಲೆಫ್ಟ್ ಸೈಡಲ್ಲೂ ಕೆಲಸಗಳು ನಡೀತಾ ಇದ್ದಾವೆ ನೋಡಿ. ಇದು B M T C bus ಒಳ್ಳೆ ತಮಿಳ್ನಾಡು ಬಸ್ ಕಂಡಂಗೆ ಕಾಣ್ತೈತೆ ಅದು, ಹಂಗೆ ಮಾಡಿಕ್ಕಿದ್ದಾರೆ. ಫ್ಲೈಓವರ್ ಮೇಲೆ ಬಂತಾ ಇದ್ದೀನಿ ಏರ್ಪೋರ್ಟ್ ರೋಡಲ್ಲಿ. ಏನು ಒಳ್ಳೊಳ್ಳೆ ಆಫೀಸ್ಗಳಿದ್ದಾವೆ ಆ ಕಡೆ ಈ ಕಡೆ. ಹಂಗೆ ಮುಗಿಸ್ಕೊಂಡು ಫ್ಲೈಓವರ್ ಮೇಲೆ ಹಂಗೆ ಬಂದು ಅಲ್ಲಿಂದ ಬಂದೇ ಏರ್ಪೋರ್ಟ್ ಟೋಲು. ಎಲ್ಲೋ ಬರೀ ಟೋಲ್ಗಳು ಕಟ್ಟಿನೇ ಕಟ್ಟಿನೇ ಸಾಕಾಗೋಯ್ತೀವಿ ನಾವು ಡ್ರೈವರ್ಗಳಂತೂ. ಬಾಡಿಗೆಗಳು ಮಾತ್ರ ಕೊಡೋದು ಅಷ್ಟಕ್ಕಷ್ಟರಲ್ಲೇ. ನಾವು ಟೋಲು, ಊಟ, ಖರ್ಚು ಅವೇ ಅದರಲ್ಲೇ ಆಗೋಯ್ತದೆ, ಏನು ಮಾಡೋಕ್ಕಾಗಲ್ಲ. ಕೇಳಿದ್ರೆ ಅಷ್ಟೇ ರೀ ಅಂತಾರೆ. ರೇಟ್ಗಳು ಮಾತ್ರ ಗಗನಕ್ಕೆ ಏರ್ಸ್ಕೊಂಡಿರ್ಸಿರ್ತಾರೆ. ನಮ್ಮ ರೇಟ್ ಮಾತ್ರ ಜಾಸ್ತಿ ಮಾಡಲ್ಲ ಬಾಡಿಗೆಗಳ್ನ. ಹಂಗೆ ಈ ಟೋಲ್ ದಾಟ್ದೋ ಇಲ್ಲಿ ಏರ್ಪೋರ್ಟ್ ಟೋಲಲ್ಲಿ ಬರೀ ಕಾರ್ಗಳೇ ಜಾಸ್ತಿ ಬಿಡಿ, ಎಲ್ಲ ಏರ್ಪೋರ್ಟ್ ಗಾಡಿಗಳೇ ಜಾಸ್ತಿ ನೋಡಿ, ಎಲೆಕ್ಟ್ರಿಕ್ ಗಾಡಿಗಳೇ ಜಾ ಗಾಡಿಗಳಿವು. ಅಲ್ಲಿಂದ ನೋಡಿ, ಲೆಫ್ಟ್ಗೆ ಹೋದರೆ ಏರ್ಪೋರ್ಟ್ ರೋಡು, ಸೀದಾ ಹೋದರೆ Chikkaballapur, Hyderabad, Devanahalli bypass signal, Devanahalli bypass signal pass ಮಾಡಿಕೊಂಡು ಹಿಂಗೆ ಮುಂದೆ ಬಂದು ಇನ್ನೊಂದು ಅಡ್ಡ ರೋಡ್ ಸಿಗುತ್ತೆ ಗೊತ್ತಾ, ಹೊಸ ಹೊಸಕೋಟೆ ರೋಡು. ಆ ರೋಡು ಇದು ಫ್ಲೈಓವರು. ಕೆಳಗಡೆ ನಮಗೆ ಲೆಫ್ಟಿಗೆ ಹೋದರೆ ಮುಂದೆ ಒಂದು ಸಿಗ್ನಲ್ ಹತ್ರ ಲೆಫ್ಟಿಗೆ ಹೋದರೆ ನಂದಿ ಹಿಲ್ಸ್ಗೆ ಹೋಗುತ್ತೆ. ನೋಡಿ ಇಲ್ಲಿ ಈ ಹೋಟ್ಲ್ ಹತ್ರ ಇಲ್ಲಿ ಲೆಫ್ಟ್ ಹೋದರೆ ನಂದಿ ಹಿಲ್ಸ್, ಎಲ್ಲ ನಂದಿ ಹಿಲ್ಸ್ಗೆ ಹೋಗ್ತಾಯಿದ್ದಾರೆ. ಹಂಗೆ ಮುಂದೆ ಬಂದರೆ ಚಿಕ್ಕಬಳ್ಳಾಪುರ ಬೈಪಾಸು ಕೆಲಸ ಬೇರೆ ನಡೀತಾ ಇದೆ. ಏನು ಬರೀ ನೋಡಿ ಕೆಲಸ ನಡೀತಾ ಇದೆ ಇಲ್ಲಿ, ಫ್ಲೈಓವರ್ ಕೆಲಸ ನಡೀತಾ ಇದೆ. ಅಲ್ಲಂತೂ ಗುಂಡಿ ಬಿದ್ದೋಗವೆ ರೋಡ್ಗಳು, ರೆಡಿನೇ ಮಾಡಲ್ಲ. ಯಾಕೆಂದರೆ ಇನ್ನೇನು ಬೈಪಾಸ್ ಈಗ ಟಾರ್ ಹಾಕಿದ್ರು ತಿರುಗಿ ಮತ್ತೆ ಟಾರ್ ಹಾಕ್ಬೇಕಲ್ಲ, ಒಂದೇ ಸಲ ಟಾರ್ ಹಾಕೋಣ ಅಂತ. ಎಲ್ಲೇ ಕೆಲಸ ನಡೀಲಿ ವರ್ಕು, ಅಲ್ಲಿ ಇದೇ ಕೆಲಸಗಳೇ ಆಗಿರ್ತವೆ. ಪ ರೋಡ್ ನೀಟಾಗಿ ಮಾಡಲ್ಲ, ಕಿತ್ತೋಗಿದ್ರು ಅದರಲ್ಲೇ ಹೋಗ್ಬೇಕು. ಯಾಕೆಂದ್ರೆ ತಿರುಗಿ ಮತ್ತೆ ಎಲ್ಲ ರೋಡೆಲ್ಲ ರೆಡಿ ಆದ್ಮೇಲೆ ಮತ್ತೆ ಟಾರ್ ಹಾಕ್ಬೇಕಾಯ್ತದಲ್ಲ, ಅದಕ್ಕೋಸ್ಕರ ಒಂದೇ ಸಲ ಹಾಕೋಣ, ಹೋಗ್ಲಿ ಬಿಡು ಗುಂಡ ಗುಂಡಿಗಳು ರೋಡಲ್ಲೇ ಅಂತ ಬಿಟ್ಬಿಡ್ತಾರೆ. ಆ ಗುಂಡಿ ರೋಡಲ್ಲೇ ಹಳ್ಳ ಗುಂಡಿಲೇ ಹಂಗೆ ಹಿಂಗೆ ಆಡಿಸ್ಕೊಂಡು ಹೋಗ್ಬೇಕು ಗಾಡಿಗಳ್ನ. ಅಲ್ಲಿಂದ ಬಂದರೆ ಬೈಪಾಸು ಚಿಕ್ಕಬಳ್ಳಾಪುರ ಸಿಟಿ ಕಾಣಿಸ್ತಾ ಇದೆ. ಚೂರು ಮಳೆ ಬರೋ ಥರ ವೆದರ್ ಇದೆ. ಫುಲ್ ಕೂಲ್ ಕೂಲ್ ತಂಡ ತಂಡ ಕೂಲ್ ಕೂಲ್ ಅನ್ನೋ ಥರ ಇದೆ ನೋಡಿ ಇಲ್ಲಿ.
ಇದೇ ಹೋಟ್ಲು
ಇದು ಶಿವ ಸ್ಟ್ಯಾಚ್ಯೂಗೆ ಹೋಗ್ತೀವಲ್ಲ ಅದು ಆ ಟರ್ನಿಂಗ್ ಇದು.
ಇಲ್ಲೇ ಕಾಣಿಸ್ತಂತದ್ದು. ಹಾಂ,
ಅಲ್ಲೇ ಪಕ್ಕದಲ್ಲೇ ಹೋಟ್ಲು, ಅಲ್ಲಿಗೆ ಜನ್ರೇಟ್ರು ಇಳ್ಸೋಕೆ ಅಂತ ಬಂದಿದ್ದೀವಿ.
ಹೋಟೆಲ್.
ಇಲ್ಲೇ ಲೆಫ್ಟಿಗೆ ನೋಡಿ, ಇಲ್ಲೇ ಯಾವುದೋ ಹೋಟ್ಲು ಅಂದರೆ ನೋಡಿ, ಇದು ಚಿಕ್ಕ ಹೋಟ್ಲು, ಅದಕ್ಕೆ ಚಿಕ್ಕ ಜನ್ರೇಟ್ರ್ ತಗೊಬಂದಿದ್ದೀವಿ. ಇಲ್ಲೇ ಬಂದು ಜನ್ರೇಟ್ರು ಇಲ್ಲೇ ಇಳಿಸ್ಬೇಕು ನೋಡಿ. ಆ ಕಡೆ ಸೈಡಲ್ಲಿ ಬೆಡ್ ಹಾಕಿರ್ತಾರೆ, ಅಲ್ಲಿ ಇಳಿಸ್ಬೇಕು ನೋಡಿ. ಇಲ್ಲಿ ಬಂದು ನೋಡಿ, ಅಲ್ಲಿ ಜನ್ರೇಟ್ರ್ ಇಳಿಸ್ತೋ ಗಾಡಿ ಊದ್ಕೋತು, ಮಳೆ ತ್ಯಾವಕ್ಕೋತು. ಏನು ಮಾಡೋದು, ಆದರೂ ನಮ್ಮ ಐರಾವತ ಬಿಡಬೇಕೆ, ನಮ್ಮ ಎಳ್ಕೊ ಬಂದು ಸಖತ್ತಾಗಿ ಹಂಗೆ ಊದ್ಕೋತದೆ. ಮಳೆಯಲ್ಲೆಲ್ಲ ನೆಂದೋಗ್ಬಿಟ್ಟೈತೆ ಇವು ಇಲ್ಲಿ. ಅಲ್ಲಿ ಹೇಳಿದ್ರೆ ನಾವೇನು ಮಾಡೋಣ, ಗಾಡಿ ಊದ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಪಾಡು ಅಂತಾರೆ. ನೋಡಿ, ಗ್ರಿಪ್ಪೇ ಇಲ್ಲ ಗಾಡಿಗೆ, ಬರೀ ವೀಲ್ ತಿರುಗ್ತದೆ. ಮತ್ತೆ ಕೂತ್ಕೋತು, ತಿರುಗಿ ಮತ್ತೆ ಇದು ಮಾಡ್ಕೋತು. ರಿವರ್ಸ್ ಬಂದೆ, ಇನ್ನೂ ಕೂತ್ಕೋತು. ಅದೇ ಕತೆ ಮುಗೀತು ನಮ್ಮ ಕತೆ ಅಂದ್ಕೊಂಡು ಹ್ಞೂ ಸಾಕಾಗೋಯ್ತದಪ್ಪ ನಮ್ಮ ಕೆಲಸ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್.
ಮತ್ತೆ ಇದೇ ಹಾಕ್ಬೇಕಾ?
ಹಾಂ.